ದೇಶದೆಲ್ಲೆಡೆ ಶಿವರಾತ್ರಿಯ ಹಬ್ಬದ ಸಂಭ್ರಮ ಸಡಗರ ಇವತ್ತು ಜೋರಾಗಿದೆ. ಭಕ್ತಾದಿಗಳು ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಸೊ ದೇಶದೆಲ್ಲೆಡೆ ಮಹಾಶಿವರಾತ್ರಿಯ ಸಂಭ್ರಮಾಚರಣೆ ಇವತ್ತು. ಬೆಂಗಳೂರಲ್ಲೂ ಶಿವನಿಗೆ ವಿಶೇಷವಾಗಿರುವಂಥ ಪೂಜೆ ಪುನಸ್ಕಾರ ಮಾಡಲಾಗ್ತಾ ಇದೆ. ಕೃಷ್ಣರಾಜಪುರದ ಸೋಮೇಶ್ವರ ಟೆಂಪಲ್ನಲ್ಲಿ ಬೆಳಗ್ಗೆಯಿಂದ ಭಕ್ತಾದಿಗಳ ಆಗಮನ ಆಗಿದೆ. ಕೃಷ್ಣರಾಜಪುರ ವ್ಯಾಪ್ತಿಯ ರಾಮಮೂರ್ತಿ ನಗರದಲ್ಲಿ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಭಕ್ತಾದಿಗಳ ದಂಡೆ ಹರಿದು ಬರ್ತಾ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ದೇವರಿಗೆ ವಿಶೇಷವಾಗಿರುವಂಥ ಹೂವಿನ ಅಲಂಕಾರ ಮಾಡಲಾಗಿದೆ. ದೇವರ ದರ್ಶನಕ್ಕೆ ಭಕ್ತಾದಿಗಳು ಹರಿದು ಬರ್ತಾ ಇರುವಂಥದ್ದು. ಸರತಿ ಸಾಲಿನಲ್ಲಿ ಮುಂಜಾನೆಯಿಂದ ಕಾದು ದೇವರ ದರ್ಶನವನ್ನ ಭಕ್ತಾದಿಗಳು ಕೂಡ ಪಡಿತಾ ಇದ್ದಾರೆ. ಬೆಳಗ್ಗೆಯಿಂದ ಉಪವಾಸ ವೃತ್ತದ ಮೂಲಕ ಶಿವನಿಗೆ ಭಕ್ತಿಪೂರ್ವಕ ನಮನವನ್ನ ಸಲ್ಲಿಸ್ತಾ ಇರುವಂಥದ್ದು ಭಕ್ತಾದಿಗಳು. ಸಂಜೆ ಹತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಇರುತ್ತೆ. ಸುಡು ಬಿಸಿಲನ್ನ ಲೆಕ್ಕಿಸದೆ ಭಕ್ತ ಸಾಗರ ಯಾವ ರೀತಿಯಾಗಿದೆ ನೋಡಿ. ಇನ್ನು ಶಿವರಾತ್ರಿಯ ಸಂಭ್ರಮಾಚರಣೆ ಸಡಗರ ಜೋರಾಗಿದೆ. ಸೊ ಹಾಗಾಗಿ ಅಲ್ಲಿ ವ್ಯವಸ್ಥೆ ಯಾವ ರೀತಿ ಆಗಿದೆ, ಜೊತೆಗೆ ಬಂದಿರುವಂಥ ಭಕ್ತಾದಿಗಳು ಏನು ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ನಾಡು ಮತ್ತು ದೇಶವ್ಯಾಪ್ತಿ ಇವತ್ತು ಏನು ಮನ ಮನಗಳಲ್ಲಿ ಏನು ಶಿವರಾತ್ರಿ ಹಬ್ಬದ ಕಲರವ ಏನು ಒಂದು ಕಡೆ ಕಲರವ ಕಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿಗೆ ಏನು ಶಿವರಾತ್ರಿ ಹಬ್ಬಕ್ಕೆ ಏನು ಸಾಕ್ಷಿಯಾಗಿರ್ತಕ್ಕಂಥದ್ದು ಏನು ನಾವೀಗ ದೃಶ್ಯಗಳಲ್ಲಿ ನೋಡ್ಬೋದು. ಏನು ನಗರ ಸಮೀಪ ಇರ್ತಕ್ಕಂಥ ಏನು ಕೃಷ್ಣರಾಜಪುರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಾಮಮೂರ್ತಿ ನಗರದ ಏನು ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಾವಿರ್ತಕ್ಕಂಥದ್ದು. ನಾವೇನು ಈಗ ದೃಶ್ಯಗಳಲ್ಲಿ ನೋಡ್ಬೋದು, ಏನು ಈಗ ಹೂಗಳಿಂದ ತಂದು ಶೃಂಗಾರವನ್ನು ಮಾಡಿರ್ತಕ್ಕಂಥದ್ದು. ಜೊತೆಲಿ ಏನು ಬೆಳಗ್ಗೆಯಿಂದಲೂ ಸಹ ಆ ದೇವರಿಗೆ ಏನು ಅಭಿಷೇಕ ಮಾಡ್ತಿರ್ತಕ್ಕಂಥದ್ದು. ಜೊತೆಲಿ ಏನು ಅಭಿಷೇಕ ಮತ್ತು ಕುಂಕುಮಾರ್ಚನೆ ಭಕ್ ಭಕ್ತಾದಿಗಳಿಂದ ಬರ್ತಿರ್ತಕ್ಕಂಥ ಏನು ಹಲವಾರು ಏನು ಹೂಗಳನ್ನು ತರ್ತಕ್ಕಂಥದ್ದು, ಅಲಂಕಾರ ಮಾಡಿರ್ತಕ್ಕಂಥದ್ದು ಏನು ನಾವೇನೋ ದೃಶ್ಯಗಳಲ್ಲಿ ನೋಡ್ಬೋದು. ಸಾಕ್ಷಾತ್ ಏನು ಆ ಈಶ್ವರ ಏನು ಆ ದರಗೆ ಬಂದು ನಿಂತಿರ್ತಕ್ಕಂಥ ಏನು ಆ ದಿವ್ಯ ಸ್ವರೂಪವನ್ನು ನಾವೇನು ಎಲ್ಲ ಭಕ್ತಾದಿಗಳು ಏನು ಈಗ ಕಣ್ತುಂಬಿಕೊಳ್ಬೇಕಾಗಿರೋ ದೃಶ್ಯ ಏನು ಇದಾಗಿರ್ತಕ್ಕಂಥದ್ದು. ಹಾಗೆಯೇ ಬರ್ತಕ್ಕಂಥ ಏನು ನಮ್ಮ ಬಲಭಾಗದಲ್ಲಿರ್ತಕ್ಕಂಥ ಏನು ಅನೇಕ ಭಕ್ತ ಸಮು ಸಮುದಾಯ ಏನಿರ್ತಿರ್ತಕ್ಕಂಥದ್ದು. ಈಗ ಬೆಳಗ್ಗೆಯಿಂದಲೂ ಸಹ ಸುಮಾರು ಬೆಳಗ್ಗೆ ಅಭಿಷೇಕ ಆಗಿರೋದ್ರಿಂದ ಅಲ್ಲಿಂದಲೂ ಸಹ ಸುಮಾರು ಏನು ಸಾವಿರಾರು ಜನಸಂಖ್ಯೆಯಲ್ಲಿ ಬರ್ತಿರ್ತಕ್ಕಂಥ ಭಕ್ತ ಸಮುದಾಯ ಇವತ್ತು ಏನು ಇರ್ತಕ್ಕಂಥದ್ದು. ಆ ಎಲ್ಲ ಏನು ಆ ದೃಷ್ಟಿಗೆ ಸಾಕ್ಷಿಯಾಗಿರ್ತಕ್ಕಂಥ ಏನು ಧರ್ಮದರ್ಶಿಗಳನ್ನ ಬಿಡ್ತಾ ಇರ್ತಕ್ಕಂಥದ್ದು. ಅವ್ರನ್ನೇ ಮಾತಾಡ್ಸೋ ಪ್ರಯತ್ನವನ್ನು ಮಾಡೋಣ. ಸರ್, ಸೋಮೇಶ್ವರ ದೇವಸ್ಥಾನದಲ್ಲಿ ಸೊ ಏನಾಗ್ತಿದೆ ಇವತ್ತು ಮಹಾರಾತ್ರಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಸರ್?
ಸರ್, ವಿಶೇಷವಾಗಿ ಶಿವರಾತ್ರಿ ಹಬ್ಬದ ದಿವಸ ಶಿವಪ್ಪನ ಅಭಿಷೇಕ ಪ್ರಿಯ. ಅದರಿಂದ ಬೆಳಿಗ್ಗೆ ಅಭಿಷೇಕ ನಡೆದು ಅಲಂಕಾರ ನಡೆದಿದೆ. ಅದೇ ರೀತಿಯಾಗಿ ಸಂಜೆ ಆರು ಗಂಟೆಗೆ ಅಲಂಕಾರ ಇರುತ್ತೆ. ಅದೇ ಪ್ರಸಾದ ವಿತರಣೆ ಸಹ ಇರುತ್ತೆ. ಆಮೇಲೆ ದಿನಾಂಕ ಒಂಬತ್ತನೇ ತಾರೀಕು ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸುಮಾರು ಹತ್ತು ಸಾವಿರ ಜನಕ್ಕೆ ಅನ್ನದಾನ ವ್ಯವಸ್ಥೆ ಇರುತ್ತೆ ಸರ್.
ಸೊ ಒಟ್ಟಾರೆ ಎಷ್ಟು ಏನು ಸಾವಿರ ಜನ ಸೇರ್ತಕ್ಕಂಥ ನಿರೀಕ್ಷೆಗಳಿದೆ? ಇಷ್ಟು ಆಗ ಈಗಾಗಲೇ ಎಷ್ಟು ಜನ ಸೇರ್ತಿದ್ದಾರೆ ಸರ್?
ಸರ್, ಈಗ ವಿಷಯ ಸ್ವಲ್ಪ ಕಮ್ಮಿ ಆಗಿದ್ದಾರೆ ಜನ. ಬೆಳಿಗ್ಗೆಯಿಂದ ಸುಮಾರು ಹತ್ತು ಸಾವಿರ ಜನಕ್ಕೆ ಮೇಲೆ ಬಂದಿದ್ದರು. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಸಂಜೆ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಜನ ಸೇರೋ ನಿರೀಕ್ಷೆ ಇದೆ ಸರ್.
ಏನು ಇದಿಷ್ಟು ವೀಕ್ಷಕರೇ, ಏನು ಇಲ್ಲಿರ್ತಕ್ಕಂಥ ಧರ್ಮದರ್ಶಿಗಳ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆ ಏನು ಮಹಾರಾತ್ರಿ ಶಿವರಾತ್ರಿ ಹಬ್ಬದ ದಿವಸ ಇಡೀ ಏನು ಮನು ಸಂಕುಲ ಸಂಕುಲವೇ ಸೇರಿ ಒಂದೆಡೆ ಏನು ಆ ದೇವರ ಕೃಪೆಗೆ ಪಾತ್ರರಾಗಿರ್ತಕ್ಕಂಥದ್ದು. ಜೊತೆಲಿ ಏನು ಆ ಭಕ್ತ ಸಮುದಾಯಗಳೆಲ್ಲ ಸೇರಿ ಒಂದು ಕಡೆ ತಮ್ಮ ಬೇಡಿಕೆಗಳನ್ನು ಏನು ದೇವರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ನಡೀತಿದೆ. ಈ ಎಲ್ಲ ವಿಚಾರಗಳನ್ನ ಸಂಬಂಧಪಟ್ಟಂತೆ ಇಡೀ ಇನ್ನು ರಾಮಮೂರ್ತಿ ನಗರ ಅಲ್ಲ ಹೊರತುಪಡಿಸಿ ಬೇರೆ ಎಲ್ಲ ಕಡೆಯೂ ಇದೇ ರೀತಿ ಆಗ್ತಿರ್ತಕ್ಕಂಥದ್ದು ತುಂಬ ಒಂದು ರೀತಿ ಮನುಕುಲಕ್ಕೆ ಏನು ಸಂತೋಷವನ್ನು ತಂದಿರ್ತಕ್ಕಂಥದ್ದು ಅಂತ ಹೇಳಬಹುದು. ಕ್ಯಾಮರಾಮನ್ ಶಶಾಂಕ್ ಜೊತೆ ವೆಂಕಟೇಶ್ ಬೂದಿಗೆರೆ, Zee Kannada News, K R Puram.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.